7 ತಿಂಗಳ ಹಿಂದೆ ನಡೆದಂತಹ ಕೇಂದ್ರ ಸಮಿತಿ ಸಭೆಯಲ್ಲಿ ರಾಜ್ಯದ ನಾಯಕರು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಮುಂದಿನ ಅಭ್ಯರ್ಥಿಯಾಗಿ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರ ಹೆಸರನ್ನ ಹೇಳ್ತಾ ಇದ್ದಂತೆಯೇ ವರಿಷ್ಠರು ಆಡಿದ ಒಂದೇ ಒಂದು ಶಬ್ದ ಇದು. ಅಲ್ಲಿಗೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪೋದ್ರಲ್ಲಿ ರಾಜ್ಯದ ನಾಯಕರ ಪಾಲು ಇಲ್ಲ. ಬದಲಾಗಿ ಕೇಂದ್ರ ನಾಯಕರು 7 ತಿಂಗಳ ಹಿಂದೆಯೇ ಅವರ ಹೆಸರನ್ನ ರಿಜೆಕ್ಟ್ ಮಾಡಿದ್ರು ಎನ್ನುವುದು ಸ್ಪಷ್ಟವಾಗಿದೆ. ಈ ವಿಚಾರವನ್ನ BJP ಯ ಉನ್ನತ ಮೂಲಗಳು ತಿಳಿಸಿವೆ. ದಿಲ್ಲಿಯಲ್ಲಿ ನಡೆದಂತಹ ಕೇಂದ್ರ ಸಮಿತಿ ಸಭೆಯಲ್ಲಿ ಪ್ರತಾಪ್ ಸಿಂಹ ಹೆಸರು ಹೇಳ್ತಾ ಇದ್ದಂತೆಯೇ ವರಿಷ್ಠರು ಯಾವ ಆಸಕ್ತಿಯನ್ನು ತೋರಿಸದೆ ನೆಕ್ಸ್ಟ್ ಎಂದ್ಬಿಟ್ಟಿದ್ರು. ಆಗ ಪ್ರತಾಪ್ ಸಿಂಹ ಹೆಸರು ಶಿಫಾರಸು ಮಾಡಿದ್ದ ರಾಜ್ಯ ನಾಯಕ ತಬ್ಬಿಬ್ಬಾಗಿದ್ರು ಅಂತ ಹೇಳಲಾಗಿದೆ. ಇನ್ನು ಮೈಸೂರು ಕೊಡಗು ಕ್ಷೇತ್ರಕ್ಕೆ ಪ್ರತಾಪ್ ಸಿಂಹ ಅವರ ಸಿಂಗಲ್ ನೇಮ್ ಶಿಫಾರಸು ಆಗಿತ್ತು. ಆ ಹೆಸರನ್ನ ರಿಜೆಕ್ಟ್ ಮಾಡಿದ್ದ ಕೇಂದ್ರ ನಾಯಕರು ಬೇರೆ ಯಾರಿದ್ದಾರೆ ಅಂತ ಕೇಳಿದ್ರು. BJP ರಾಜ್ಯ ಘಟಕ ಪರ್ಯಾಯ ಅಭ್ಯರ್ಥಿಗಾಗಿ ಹುಡುಕಾಟ ನಡೆಸಿದ್ರು. ಆದರೆ ಸ್ಥಳೀಯ ಯಾವ ಹೆಸರಿನ ಬಗೆಗೂ ಹೈಕಮಾಂಡ್ ಆಸಕ್ತಿ ತೋರಿಸಲೇ ಇಲ್ಲ. ಅಂತಿಮವಾಗಿ ಮೈಸೂರು ಮಹಾರಾಜರಾದ ಯದುವೀರ ಕೃಷ್ಣದತ್ತ ಒಡೆಯರ್ ಅವರ ಹೆಸರನ್ನ ಹೈಕಮಾಂಡೇ ಅಂತಿಮಗೊಳಿಸಿದೆ. ಅಂದ್ರೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ನಿರಾಕರಿಸಿ ಯದುವೀರ್ ಅವರನ್ನ ಆಯ್ಕೆ ಮಾಡುವಲ್ಲಿ ರಾಜ್ಯದ ನಾಯಕರ ಕೈವಾಡ ಎಲ್ಲೂ ಇರಲಿಲ್ಲ. ಬದಲಾಗಿ ಹೈಕಮಾಂಡೇ ಎಲ್ಲವನ್ನ ತೀರ್ಮಾನ ಮಾಡ್ತು ಅಂತ ಹೇಳಲಾಗಿದೆ. ಇನ್ನು ಪ್ರತಾಪ್ ಸಿಂಹ ಬ್ಲಾಕ್ ಲಿಸ್ಟ್ಗೆ ಹಾಕಿದವರು BJP ವರಿಷ್ಠರೇ. ಯದುವೀರ್ ಅವರನ್ನ ಕರೆ ತಂದವರು RSS ಪ್ರಮುಖರು. ಎರಡು ನಿರ್ಧಾರದ ಹಿಂದೆ ರಾಜ್ಯ ನಾಯಕರ ಪಾತ್ರ ಶೂನ್ಯ ಅನ್ನೋದು ಉನ್ನತ ಮೂಲಗಳಿಂದ ಸಿಕ್ಕ ಮಾಹಿತಿಯಾಗಿದೆ. ಇನ್ನು BSYediyurappa, BY Vijayendra, Pralhad Joshi ಸೇರಿದಂತೆ ಯಾರ ಮಧ್ಯಪ್ರವೇಶವೂ ಇಲ್ಲ ಅಂತ ಹೇಳಲಾಗಿದೆ. ಪ್ರತಾಪ್ ಸಿಂಹ ಅವರು ವರಿಷ್ಠರ ಅವಕೃಪೆಗೆ ಒಳಗಾಗಲು, ಬ್ಲ್ಯಾಕ್ ಲಿಸ್ಟ್ಗೆ ಸೇರಲು ಖಾಸಗಿ ಕಾರಣಗಳೇ ಮುಖ್ಯವಾಯಿತು ಅಂತ ಹೇಳಲಾಗಿದೆ. ಪ್ರತಾಪ್ ಸಿಂಹ ಅವರು ಉತ್ತಮ ಕೆಲಸಗಾರ ಎಂಬ ಹೆಸರು ಪಡೆದಿದ್ರು. ಇತರ ನಾಯಕರ ಜೊತೆಗೆ ಅವರಿಗಿದ್ದ ಹಳಸಿದ ಸಂಬಂಧ, ರಾಜ್ಯದ RSS ನಾಯಕರ ಅಭಿಪ್ರಾಯ ಮತ್ತು ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಸಿಡಿಸಿದ ಆರೋಪಿಗಳಿಗೆ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಪಾಸ್ ನೀಡಿದಂತಹ ಸಂಗತಿಗಳು ಮುಳುವಾದವು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.